ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ತಾಂಡವ್ ಮತ್ತು ಶ್ರೇಷ್ಠ ಕೈಗೆ ಟರ್ಮಿನೇಷನ್ ಲೆಟರ್ ಸಿಕ್ಕೇ ಬಿಡ್ತು. ಹಾಗಿದ್ರೆ ಭಾಗ್ಯ ಮುಂದೆ ತಾಂಡವ್ ಮತ್ತು ಶ್ರೇಷ್ಠ ತಲೆ ತಗ್ಸಿ ಮುಖಭಂಗವನ್ನು ಅನುಭವಿಸ್ಬೇಕಾಗತ್ತೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಫೈನಲಿ ಕೆಲಸ ಸಿಕ್ಕಿದ್ದು ಬೇರೆ ಎಲ್ಲೂ ಅಲ್ಲ, ತಾಂಡವ್ ಆಫೀಸಲ್ಲಿ. ಈ ಕಡೆ ತಾಂಡವ್ ಆಫೀಸ್ನಲ್ಲಿ ಕೇಟ್ರಿಂಗ್ ಸರ್ವಿಸನ್ನು ಮಾಡುವುದಕ್ಕೆ ಭಾಗ್ಯಗೆ ಅವಕಾಶ ಸಿಕ್ಕಿದೆ. ಅದೇ ಕಾರಣಕ್ಕೋಸ್ಕರ ಇಡೀ ಮನೆ ಮಂದಿ ತಾಂಡವ್ ಆಫೀಸ್ಗೆ ಬಂದಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಆಫೀಸ್ಗೆ ಬರ್ತಿದ್ದಾಗೆ ನಿಜವಾಗ್ಲೂ ಅಲ್ಲಿ ತುಂಬಾ ಶಾಕ್ ಆಗ್ತಾರೆ. Because boss ಮತ್ತು ಬಾಸ್ ಹೆಂಡ್ತಿ ನಿನ್ನೆ ತಾನೇ ಬರುವುದಿಲ್ಲ ಅಂತ ಹೇಳಿದರು. ಆದರೆ ಒಂದೇ ದಿನಕ್ಕೆ ಬರೋದಿಲ್ಲ ಅಂದವರು ವಾಪಸ್ ಬಂದಿದ್ದಾರೆ ಅಂದರೆ ಏನಿರ್ಬೋದು, ಏನು ರೀಸನ್ ಅಂತ ಹೇಳಿ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಅದರ ನಡುವೆ ಅವ್ರಿಗೆ ಗೊತ್ತಾಗ್ತಕ್ಕಂಥದ್ದು ಕೇಟ್ರಿಂಗ್ ಶುರು ಆಗ್ತದೆ ಅಂತ. ಹೊಸದಾಗಿ ಕೇಟ್ರಿಂಗ್ ಶುರು ಆಗ್ತದೆ ಅನ್ನೋ ಕಾರಣಕ್ಕೆ ಫಾರಿನಿಂದ ಇಲ್ಲಿವರೆಗೂ ಬರಬೇಕಪ್ಪ ಅಂತ ಅನ್ಕೋತಾರೆ. ಜೊತೆಗೆ ಅಲ್ಲಿ VIP ರೀತಿಯಲ್ಲಿ ಡೆಕೋರೇಟ್ ಮಾಡಿರ್ತಾರೆ. ಏನಪ್ಪ ಇದು, ಇಷ್ಟೊಂದು ಡೆಕೋರೇಷನ್ ಮಾಡಿದ್ದಾರೆ, ಯಾರಾದರೂ VIP ಬರ್ತಾ ಇದ್ದಾರಾ ಅಂತ ತಾಂಡವ್ ಶ್ರೇಷ್ಠ ಅನ್ಕೋತಾರೆ. ಅದರ ನಡುವೆ ಗುಂಡಣ್ಣನ ನೋಡಿದ್ದೆ ತನ್ಮೆ, ನೀನು ಯಾಕೆ ಇಲ್ಲಿದ್ಯಾ ಅಂತ ಕೇಳ್ತಾರೆ ತಾಂಡವ್. ನಾವು ಅಯ್ಯೋ, ನಿನಗೆ ನಾವು ಕಾಣಿಸ್ತಿಲ್ವಾ ಮಗ್ನೆ? ತನ್ಮಯ್ ಮಾತ್ರ ಕಾಣಿಸ್ತಿದ್ದಾನ, ನಾವು ಕೂಡ ಇಲ್ಲೇ ಇದ್ದೀವಿ, ಸ್ವಲ್ಪ ತಿರುಗಿ ನೋಡಿದ್ರೆ ಕಾಣಿಸ್ತೀವಿ ಅಂತ ಸುಂದ್ರಿ ಹೇಳ್ತಿದ್ದಾಗೆ ತಾಂಡವ್ ಶ್ರೇಷ್ಠ ನೋಡಿದ್ರೆ ಶಾಕ್ ಆಗ್ತಿದ್ದಾರೆ. Because ಅವರ ಅಪ್ಪ ಅಮ್ಮನ ಸಮೇತ ಇಡೀ ಮನೆ ಮಂದಿಯಲ್ಲಿದ್ದಾರೆ. ಅವನ್ನ ನೋಡಿದ್ರೆ ಶಾಕ್ ಆಗ್ತಾರೆ, ಏನಪ್ಪ ಇದು ಅಂತ. ಅಷ್ಟರಲ್ಲಿ ಇಲ್ಲಿ ಬಾಸ್ ಇಬ್ಬರು ಕೂಡ, ಬಾಸ್ ಬಾಸ್ ಹೆಂಡತಿ ಇಬ್ಬರು ಕೂಡ ಇಲ್ಲಿ ಭಾಗ್ಯನ ಇನ್ವೈಟ್ ಮಾಡ್ತಾರೆ, welcome ಮಾಡ್ತಾರೆ. ಭಾಗ್ಯ ಅಲ್ಲಿಗೆ ಬರ್ತಿದ್ದಾಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. Because ಭಾಗ್ಯನೇ ಕೇಟ್ರಿಂಗ್ ಶುರು ಮಾಡ್ತಿರೋದು ಅನ್ನೋದು ಗೊತ್ತಾಗತ್ತೆ. ಜೊತೆಗೆ ಇಲ್ಲಿ ಭಾಗ್ಯ ಅವರ ಜೊತೆಗೂಡಿ, ಬಾಸ್ ಬಾಸ್ ಹೆಂಡತಿ ಜೊತೆಗೂಡಿ ಅವರ ಕೇಟ್ರಿಂಗನ್ನು ಟೀಪ್ ಕತ್ತರಿಸೋದ್ರ ಮುಖಾಂತರ ಶುರು ಮಾಡ್ತಾರೆ. ನಂತರ ಕೈ ತುತ್ತನ್ನು ತನ್ನ ಅತ್ತೆ ಮಾವನ ಕೈಯಿಂದ ಇನಾಗ್ರೇಷನ್ ಮಾಡಿಸ್ತಾರೆ ಅದರ ಹೆಸರನ್ನು. ಇದು ಯಾವುದನ್ನು ಕೂಡ ತಾಂಡವ್ ಮತ್ತು ಶ್ರೇಷ್ಠಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಒಪ್ಕೊಳ್ಳೋಕ್ಕಾಗ್ತಿಲ್ಲ. ತದನಂತರ ಇಲ್ಲಿ ಬಾಸ್ ಮತ್ತು ಬಾಸ್ ಹೆಂಡತಿ ಇಬ್ಬರೂ ಕೂಡ ಭಾಗ್ಯ ತುಂಬ ಚಂದ ಅಡುಗೆ ಮಾಡ್ತಾರೆ, ನಾವು ಕೂಡ ಟೇಸ್ಟ್ ನೋಡಿದ್ದೇವೆ, ನೀವು ಯಾವಾಗಲೂ ಕೂಡ ಇಲ್ಲಿ ಕೇಟ್ರಿಂಗಲ್ಲಿ ಊಟ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರಿ, ಇನ್ನು ಮುಂದೆ ಅಂತ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಆಫೀಸ್ ಮಂದಿ ಕೂಡ ಹೌದು, ನಾವು ಆಲ್ರೆಡಿ ತಿಂದಿದ್ದೀವಿ, ತುಂಬ ಚೆನ್ನಾಗಿರತ್ತೆ, ಮನೆ ಊಟ ಅಂದರೆ ಹೀಗಿರಬೇಕು, ಅಷ್ಟು ರುಚಿಯಾಗಿರತ್ತೆ. ತಾಂಡವ್ ಸರ್ ಕೂಡ ಎರಡೆರಡು ಲಂಚ್ ಬಾಕ್ಸ್ನ ತರಿಸ್ಕೊಂಡಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಬಾಸ್ ನಿಮ್ಮ ಒಂದು ಕೊಲೆಗೆ ಇದಕ್ಕೆ ಅಶ್ಯೂರೆನ್ಸ್ ಕೊಡ್ತಿದ್ದಾರೆ ಅಂದಮೇಲೆ ಮೇಲೆ ನೋ ಡೌಟ್ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಭಾಗ್ಯಗೆ ತುಂಬಾ ಖುಷಿ ಆಗುತ್ತೆ, ಧನ್ಯವಾದವನ್ನು ತಿಳಿಸ್ತಾರೆ ಅವಕಾಶ ಮಾಡಿಕೊಟ್ಟದಕ್ಕೆ. ತದನಂತರ ನಾನು ಈ ಒಂದು ಸಮಯದಲ್ಲಿ ಇಲ್ಲಿ ಭಾಗ್ಯ ಬಗ್ಗೆ ಹೇಳಲೇಬೇಕಾಗತ್ತೆ ಅಂತ ಹೇಳಿ ಭಾಗ್ಯ ಒಂದು ಲೈಫ್ನ ಬಗ್ಗೆ ಹೇಳುವುದಕ್ಕೆ ಮುಂದಾಗ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಮಾತ್ರ ಅಲ್ಲೇ ಉರ್ದೋಗ್ತಿದ್ದಾರೆ. ಅದರ ನಡುವೆ ಇಲ್ಲಿ ಒಬ್ಬರು ಬಂದಿದ್ದೆ, ನಿಮ್ಮಿಬ್ರು ID number ಏನು ಅಂತ ಕೇಳ್ತಿದ್ದಾರೆ. Because ಇಲ್ಲಿ ಕಾರಣ ಏನು ಅಂತ ಹೇಳಿ ತಾಂಡವ್ ಕೇಳಿದಾಗ, ಇದು ನಾನು ಬಾಸ್ ಹೆಂಡತಿ PA ನಾನೇ ಹೇಳ್ತಿದ್ದೇನೆ ಅಂದಮೇಲೆ ನೀವು ಕೊಡಬೇಕಾಗತ್ತೆ, ಇಲ್ಲಾಂದರೆ ನೀವು ಕೊಡೋದಿಲ್ಲ ಅಂತ ಹೇಳಿದ್ರಿ ಅಂತ ಹೋಗಿ ಹೇಳ್ತೀನಿ ಅಂದಾಗ ತಾಂಡವ್ ಕೊಡ್ತಾರೆ. ಸರಿ ಆಯಿತು ಅಂತ ತೊಗೊಂಡು ಹೋದವರು ಮತ್ತೆ ವಾಪಸ್ ಬಂದು ಶ್ರೇಷ್ಠ ಅವರೇ ನಿಮ್ಮದು ಕೂಡ ಕೊಡಿ ಅಂದಾಗ ನಂದುನಾ ಅಂದಾಗ ಹೌದು ಬಾಸ್ ಅವರೇ ಹೆಂಡತಿ ಇಬ್ಬರದನ್ನು ಕೂಡ ತೊಗೊಂಡು ಬನ್ನಿ ಅಂತ ಹೇಳಿದ್ರು ಅಂದಾಗ ಶ್ರೇಷ್ಠ ನಂಬರ್ ಕೂಡ ಕೊಡ್ತಾರೆ. ತೆಗೆದುಕೊಂಡು ಈ ಕಡೆ ಹೋಗಿದ್ದೆ ಟೈಪ್ ಮಾಡ್ತಿದ್ದಾರೆ ಒಂದು ಲೆಟರನ್ನು. ಬಟ್ ಆದರೆ ನಡುವೆ ಇಲ್ಲಿ ನಾವು ಭಾಗ್ಯ ಬಗ್ಗೆ ಹೇಳಬೇಕಾಗತ್ತೆ. ಭಾಗ್ಯ ತುಂಬ ಕಷ್ಟಪಟ್ಟು ಬೆಳೆದು ಬಂದಿರತಕ್ಕಂಥ ಹೆಣ್ಮಗಳು, ಕಟ್ಕೊಂಡಿರೋ ಗಂಡ ಬಿಟ್ಟು ನಿಜವಾಗ್ಲೂ ಕೈ ಕೊಟ್ಟು ಹೋದಾಗ ತನ್ನ ಇಡೀ ಕುಟುಂಬವನ್ನು ತನ್ನ ಹೆಗ್ಲ ಮೇಲೆ ಹಾಕ್ಕೊಂಡಿದ್ದ ಇಡೀ ಕುಟುಂಬವನ್ನು ಮುನ್ನಡೆಸಿದ್ಲು. ತನ್ನ ಗಂಡ ಬಿಟ್ಟು ಹೋದರೂ ಕೂಡ ಎಂದೂ ಕೂಡ ಅತ್ತೆ ಮಾವನ ಕೈ ಬಿಡಲಿಲ್ಲ. ಅತ್ತೆ ಮಾವ ಎಲ್ಲರನ್ನೂ ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡ್ಲು. ನಿಜವಾಗ್ಲೂ ಆಕೆ ಫೇಸ್ ಮಾಡಿರ್ತಕ್ಕಂಥ ಪ್ರಾಬ್ಲಮ್ ನಿಜವಾಗ್ಲೂ ಕೂಡ ತುಂಬ ಕಠಿಣತರವಾಗಿತ್ತು. ಅದು ಎಲ್ಲವನ್ನ ಕೂಡ ಫೇಸ್ ಮಾಡಿ ಆಕೆ ಇವತ್ತು ಇಂಥ ಒಂದು ಸ್ಥಳಕ್ಕೆ ಬಂದಿದ್ದಾಳೆ, ಇಂಥ ಒಂದು ಸಾಧನೆನ ಮಾಡಿದಾಳೆ. ಇದೇ ರೀತಿ ಆಕೆ ಸ್ಥಾನಮಾನ ಮುಂದುವರಿಲಿ ಅಂತ ಕೂಡ ಆಲ್ the best ಹೇಳ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಮಾತ್ರ ತಮಗೆ ತಾವೇ ಏನು ಮಹಾನ್ ಸಾಧನೆ ಮಾಡಿಬಿಡ್ತಾಳೆ. ಎರಡು ಒಗ್ಗರಣೆ ಹಾಕಿದ್ದೆ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿರೋದೇ ಸಾಧನೆ ಅನ್ಕೊಂಡ್ಬಿಟ್ಟಿದ್ದಾರೆ. ಏನು ಏನು ಇಷ್ಟೊಂದು ಹೊಗಳುತ್ತಿದ್ದಾರೆ ಇವ್ರೇನು ಆಸ್ಥಾನ ದರ್ಬಾರಿನ ಇವಳು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಹೀಗೆ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಇಬ್ರು ಗುಣಗುಣ ಅಂತ ಮಾತಾಡ್ತಾನೆ ಇರ್ತಾರೆ. ಇಬ್ರಿಗೂ ಕೂಡ ಅವ್ರು ಮಾತಾಡೋದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಜೊತೆಗೆ ಈ ಕಡೆ ಭಾಗ್ಯ ಅಂಥದ್ದೇನು ನಾನು ಮಾಡಿಲ್ಲ ಮೇಡಮ್, ಅಷ್ಟೊಂದೇನು ಹೊಗಳಬೇಡಿ ಅಂದಾಗ ನೀನು ಅದಕ್ಕೆ ಡಿಸರ್ವ್ ಇದೆಯಾ ಅಮ್ಮ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಕುಸುಮವ್ರು ಕೂಡ ಬರ್ತಾರೆ. ಕುಸುಮವ್ರು ಕೂಡ ಬಂದಿದೆ, ಹೌದು ನೀವು ಏನು ಹೇಳಿದ್ರು ಅದು ಖಂಡಿತವಾಗ್ಲೂ ನಿಜ. ನನ್ನ ಸೊಸೆ ಬಗ್ಗೆ ನನಗೆ, ನನ್ನ ಗಂಡಂಗೆ, ಹಾಗೆ ಇಡೀ ನನ್ನ ಮನೆಯವರಿಗೆ, ನನ್ನ ಮೊಮ್ಮಕ್ಳಿಗೂ ಕೂಡ ಎಲ್ಲರ ಕಣ್ಣಲ್ಲೂ ಇವಳ ಬಗ್ಗೆ ತುಂಬಾ ಹೆಮ್ಮೆ ಇದೆ ಅಂತ ಹೇಳಿ ಹೊಗಳುತ್ತಾರೆ. ಈ ಕಡೆ ತಾಂಡವ್ಗೆ ಕೂಡ ಅದ್ಯಾವುದನ್ನು ಕೂಡ ಸಹಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಈ ಕಡೆ ಪೂಜೆ ಆಫೀಸಿಗೆ ಬಂದಿದ್ದಾಳೆ. ಆಫೀಸಿಗೆ ಬರ್ತಿದ್ದಾಗೆ ಇವತ್ತು ಕೂಡ ಹೊರಗಡೆ ಕೆಲಸ ಇದೆ ಅಂತ ಕಿಶನ್ ಹೇಳ್ತಾರೆ. ಇಲ್ಲ ಇಲ್ಲ ನಾನು ಕೆಲ್ಸಕ್ಕೆ ಬರೋದಿಲ್ಲ, ಏನು ಕೆಲಸ ಅಂತ ಗೊತ್ತಿದೆಯಲ್ಲ ಅಂದಾಗ ಏನಾದರೂ ಇರ್ಬೋದು, ನೆನ್ನೆ ಥರ ಹೊರಗಡೆ ಮೀಟಿಂಗ್ ಇರ್ಬೋದು, ಒಟ್ಟಿನಲ್ಲಿ ನಂಗೆ ಮೀಟಿಂಗ್ ಇದೆ, ಹೊರಗಡೆನೇ ಆಗಲಿ ಕೆಫೆಲೇ ಆಗಲಿ ಏನೇ ಆಗಲಿ ನೀನು ಬರಬೇಕಾಗತ್ತೆ ಅಂತ ಕಿಶನ್ ಹೇಳೋದಕ್ಕೆ ಹೌದಾ ನಾನು ಅಂಥದ್ದಕ್ಕೆಲ್ಲ ಬರೋದಿಲ್ಲ ಅಂತಾರೆ. ಹೌದಾ ನಾನಾ ಬಾಸು ನೀನಾ, ನಾನು ಹೇಳಿದ ಜಾಗಕ್ಕೆ ನೀನು ಬರಬೇಕು ಆಫೀಸ್ ಅವರ್ಸಲ್ಲಿ, ಬರಲಿಲ್ಲ ಅಂದರೆ ನೀನು ಕೆಲಸ ಬಿಟ್ಟು ಹೋಗ್ಬೋದು ಅಂತ ಕಿಶನ್ ಹೇಳ್ತಾರೆ. ಹಾಗಿದ್ರೆ ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಪೂಜಾ ಹೇಳ್ತಿದ್ದಾಗೆ ಸರಿ ಆಯಿತು ನಡಿ ಅಂತ ಹೇಳಿ ಕಿಶನ್ ಹೊರಡ್ತಾರೆ. ಅಷ್ಟರಲ್ಲಿ ಪೂಜಾ ಕಾಲು ಕೊಟ್ಟಿಗೂ ಬೀಳಿಸ್ತಾಳೆ ಕಿಶನ್ನ. ತಕ್ಷಣ ಈ ಕಡೆ ಕಿಶನ್ ಬಿದ್ದಿದ್ದೆ ಡೋರ್ಗೆ ನಿಜವಾಗ್ಲೂ ಎಲ್ಬೋಗೆ ಪೇಯ್ನ್ ಆಗಿಬಿಡುತ್ತೆ, ನಿಜವಾಗ್ಲೂ ಹೇಳೋದೇ ಕಷ್ಟ ಆಗ್ತದೆ, ಅಷ್ಟರ ಮಟ್ಟಿಗೆ ನೋವಾಗಿದೆ. ಅಷ್ಟರಲ್ಲಿ ಪ್ಯೂನ್ ಬಂದು ಅವ್ರನ್ನ ಎಬ್ಬಿಸ್ತಾರೆ. ಏನಪ್ಪ ಇಷ್ಟೊಂದು ಪೆಟ್ಟಾಗೋಯ್ತಾ, ನಾನೇನು ಸುಮ್ಮನೆ ಕಾಲು ಕೊಟ್ಟರೆ ಇಷ್ಟು ಪೆಟ್ಟಾಗಿದೆಯಾ, ಎದ್ದೇಳಕ್ಕಾಗದಿರೋ ಅಷ್ಟು ಅಥವಾ ನಾಟಕ ಮಾಡ್ತಿದ್ದಾನ, ಇಲ್ಲ ಇಲ್ಲ ಅಜ್ಜಿ ತುಂಬ ಪೆಟ್ಟಾಗೋಯ್ತಲ್ಲ ನನ್ನಿಂದ ಅಂತ ಅಂದ್ಕೊಂಡಿದ್ದೆ. ಪೂಜಾ ಈ ಕಡೆ ಬಂದು ಕೂತ್ಕೂತಿದ್ದಾಗಲೇ ಕಿಶನ್ಗೆ ಸ್ಪ್ರೇ ಮಾಡೋದಕ್ಕೆ ಮುಂದಾಗ್ತಾಳೆ. ನೀನು ಈ ರೀತಿ ಎಲ್ಲ ಡವ್ ಹೊಡೆದದ ಮಾತ್ರಕ್ಕೆ ನನಗೇನು ನಾನೇನು ಕರ್ಗೋಗೋದಿಲ್ಲ ನಿನ್ನ ವಿಷಯದ ಬಗ್ಗೆ ಅಂತ ಹೇಳಿದಾಗ, ಅಯ್ಯೋ ಪಾಪ ನೋವಾಗಿದೆ ಅಂತ ಅಂದ್ಕೊಂಡಿದ್ದೆ, ಪಾಪ ಅಂತ ಹೇಳಿ ಫಸ್ಟ್ ಏಡ್ ಮಾಡೋಣ ಅಂತ ಹೋದರೆ ಇಷ್ಟೊಂದು ಕೊಬ್ಬ ಅಂತ ಹೇಳಿ ಮಾಡಿ ಅಲ್ಲಿಂದ ಹೋಗ್ತಾಳೆ. ಫೈನಲಿ ಕಿಶನ್ಗೆ ಪೂಜಾ ಮೇಲೆ ಲವ್ ಆಗ್ತದೆ. ಇಷ್ಟು ದಿನ ಕಿತ್ತಾಡ್ತದಂತ ಕಿಶನ್ ಈ ಕಡೆ ಪೂಜಾ ಮೇಲೆ ಫೀಲಿಂಗ್ಸ್ನ ಬೆಳೆಸ್ಕೊತಿದ್ದಾರೆ. ತದನಂತರ ಇಲ್ಲಿ ತಾಂಡು ಮತ್ತು ಶ್ರೇಷ್ಠಗೆ ಭಾಗ್ಯ ಸ್ವೀಟ್ ಕೊಡೋಕೆ ಬರ್ತಾರೆ. ಸ್ವೀಟ್ ಕೊಡೋಕೆ ಬರ್ತಿದ್ದಾಗೆ ಯಾರಿಗೆ ಬೇಕು ನಿನ್ನ ಸ್ವೀಟು, ಏನು ಕಿತ್ತೋದು ಸಾಧನೆ ಮಾಡಿಬಿಟ್ಟಿದ್ದೀನಿ ಅಂತ ಇಷ್ಟೊಂದೆಲ್ಲ ಆಡಾಡ್ತಾ ಇದೆಯಾ? ಅಡುಗೆ ಮನೆಗೆ ಹೋಗಿ ಏನು ಎರಡು ಒಗ್ಗರಣೆ ಹಾಕಿದ್ದೆ ಸಾಧನೆ ಅಂದ್ಕೊಂಡಿದ್ಯಾ? ಇವತ್ತು ನೀನು ಈ ರೀತಿ ಇದೆಯಾ ಅಂತ ಹೇಳಿದರೆ ಅದಕ್ಕೆ ನಾನು ಕಾರಣ ಅನ್ನೋದನ್ನು ಮರಿಬೇಡ. ಕಿತ್ತೋದು ಮನೇಲಿದ್ದಂಥ ನಿನ್ನನ್ನು ಲಕ್ಸುರಿ ಲೈಫ್ನ ಕೊಟ್ಟಿದ್ದು ನಾನು, ರೇಷ್ಮೆ ಸೀರೆ ಉಟ್ಕೊಂಡು ಇಷ್ಟೊಂದೆಲ್ಲ ಮೆರೀತಿದ್ಯಾ, ಅದಕ್ಕೆ ಕೊಬ್ಬು ಜಾಸ್ತಿ ಆಗಿ ಹೀಗೆಲ್ಲ ಆಡ್ತಾ ಇದೆಯಾ ಅಂತ ತಾಂಡವ್ ಶ್ರೇಷ್ಠ ಹೇಳ್ತಿದ್ದಾಗ ಈ ಕಡೆ ನಿಜವಾಗ್ಲೂ ಭಾಗ್ಯಗೆ ಏನು ಮಾತಾಡಬೇಕು ಗೊತ್ತಾಗಲ್ಲ. Because already ಇಲ್ಲಿ ಭಾಗ್ಯ ನಿಜವಾಗ್ಲೂ ನಿಮಗೆ thanks ಹೇಳಬೇಕು, ನಾನು ನಿಮ್ಮಿಂದ ದೂರ ಇರಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ, ತಾಳಿನೂ ಕೂಡ ಕಿತ್ಕೊಟ್ಟೆ, ಆದರೆ ನೀವು ಕನಿಕಾ ಜೊತೆ ಸೇರಿಕೊಂಡು ನನಗೆ ತೊಂದರೆ ಕೊಡೋದನ್ನು ನಿಲ್ಲಿಸಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಬಂದು ಜಾಯ್ನ್ ಆಗಿದ್ದೀನಿ, ನಿಮ್ಮ ಕಣ್ಮುಂದೆನೇ ಇರ್ತೀನಿ, ನಾನು ಬೇಡ ಅಂತಾನೆ ಅಂದ್ಕೊಂಡಿದ್ದೆ. ಈ ಆಫರ್ನ ತುಂಬ ದಿನಗಳಿಂದನೇ ಬಾಸ್ ಕೊಟ್ಟಿದ್ರು, ಆದರೆ ನನಗೆ ಈಗ ಸಮಯ ಬಂತು, ಅದಕ್ಕೆ ಜಾಯ್ನ್ ಆಗಿದ್ದೀನಿ. ಜೊತೆಗೆ ನೀವು ತುಂಬ ಮೆರಿಬೇಕಾಗಿಲ್ಲ, ಯಾಕಂದರೆ ಇನ್ನು ಮುಂದೆ ನಾನು ನಿಮ್ಮ ಮುಂದೆನೇ ಇರ್ತೀನಿ, ಏನು ತೊಂದರೆ ಕೊಡ್ತೀರೋ ಕೊಡ್ಬೋದು, ನನಗೆ ಎಲ್ಲವನ್ನ ಕೂಡ ಮೆಟ್ನಿಂತು ಮುಂದಕ್ಕೆ ಹೋಗೋ ಸಾಮರ್ಥ್ಯ ಇದೆ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ತಾನು ಮತ್ತು ಶ್ರೇಷ್ಠ ಅಲ್ಲಿರೋಕ್ಕಾಗದೆ ಉರ್ಕೊಂಡು ಅಲ್ಲಿಂದ ಹೋದ್ರೆ ಅಲ್ಲಿಗೆ ಬಾಸ್ ಹೆಂಡತಿ PA ಬಂದಿದ್ದೆ, ನಿಮ್ಮನ್ನು ಬಾಸ್ ಅವರು ಕರೀತಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಅದೇ ಜಾಗಕ್ಕೆ ಬರಬೇಕಾಗತ್ತೆ. ತದನಂತರ ಇನ್ನೊಂದು ಮುಖ್ಯವಾದ ಕೆಲಸ ಇದೆ, ನಿಮ್ಮ ಮುಂದ್ಗಡೆನೇ ಇದು ಆಗಬೇಕು, ಅದೇ ಕಾರಣಕ್ಕೆ ನಿಮ್ಮನ್ನೆಲ್ಲ ಉಳಿಸ್ಕೊಂಡಿರೋದು ಅಂತ ಹೇಳಿ ತಾಂಡವ್ ಶ್ರೇಷ್ಠಗೆ ಒಂದು ಲೆಟರನ್ನು ಕೊಡ್ತಾರೆ. ಲೆಟರ್ ನೋಡಿದ್ರೆ ಅವರು ಶಾಕ್ ಆಗ್ತಾರೆ, because ಅದು ಅವರಿಬ್ಬರ ಟರ್ಮಿನೇಷನ್ ಲೆಟರ್ ಆಗಿರತ್ತೆ. ಈ ಕಡೆ ನಿಮ್ಮಿಬ್ಬರನ್ನ ಕೂಡ ಟರ್ಮಿನೇಟ್ ಮಾಡ್ತಿದ್ದೀನಿ ಅಂತ ಕೆಲಸದಿಂದ ಹೊರಗಡೆ ದಪ್ತಿದ್ದಾರೆ ಇಲ್ಲಿ ಬಾಸ್ ಅಂತೆ. ಹಾಗಿದ್ರೆ ಕೆಲಸ ಕಳ್ಕೊಂಡಂತ ತಾಂಡವ್ ಶ್ರೇಷ್ಠ ಮುಂದೆ ಏನು ಮಾಡ್ಬೋದು, ಜೀವನ ನಡೆಸೋದಕ್ಕೆ ಇವಾಗಲಾದರೂ ಅರ್ಥ ಆಗ್ಬೋದಲ್ವಾ ಭಾಗ್ಯ ಕಷ್ಟ ಏನಿತ್ತು ಅನ್ನೋದು? ಅಥವಾ ಇಲ್ಲಿ ಭಾಗ್ಯನೇ ತಾಂಡವ್ ಶ್ರೇಷ್ಠ ಕೆಲಸ ಹೋಗೋದನ್ನು ತಡೀತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.